ನಿತ್ಯ ಸ್ಮರಣೆಗೆ ಯೋಗ್ಯರಾದ ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡ್ತಾ, ಪಾರಮಾರ್ಥ ಪ್ರಪಂಚದ ಮಹಾನ್ ಚೇತನ ಮಹಾತಪಸ್ವಿ ಅಪ್ಪ ಮುರುಗೇಂದ್ರ ಶಿವಯೋಗಿಗಳವರನ್ನು ಸ್ಮರಣೆ ಮಾಡ್ತಾ, ಕಟಗೇರಿಯ ಈ ಸುಕ್ಷೇತ್ರ ಮಲ್ಲಿಕಾರ್ಜುನ ದೇವಸ್ಥಾನದ ಶಿವಲಿಂಗ ನಂದಿ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದ ಈ ಎಲ್ಲ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ನಮ್ಮ ನಿಮ್ಮೆಲ್ಲರಿಗೂ ದರ್ಶನಾಶೀರ್ವಾದವನ್ನು ನೀಡಲಿಕ್ಕೆ ಆಗಮಿಸಿರುವಂಥ ಶ್ರೀಶೈಲದ ಪೀಠದ ಜಗದ್ಗುರುಗಳಾಗಿರುವಂಥ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪವಿತ್ರ ಪಾದಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಸಮಾರಂಭದಲ್ಲಿ ಸಮ್ಮುಖವನ್ನು ವಹಿಸಿಕೊಂಡಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂಥ ಈ ನಾಡಿನ ಧೀಮಂತ ರಾಜಕಾರಣಿಗಳು, ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮ ಅಥಣಿಯ ತಾಲೂಕಿನಲ್ಲಿ ಪ್ರತಿಶತ 100ಕ್ಕೆ 100ರಷ್ಟು ನೀರಾವರಿಯನ್ನು ಮಾಡೋದ್ರ ಮೂಲಕವಾಗಿ ಜನಗಳ ಜೀವನಾಡಿಯಾಗಿರುವಂಥ ಸಾತ್ವಿಕ ರಾಜಕಾರಣಿಗಳಾಗಿರುವಂಥ ಶರಣರಾಗಿರುವಂಥ ಲಕ್ಷ್ಮಣ್ ಸವದಿ ಅವರಲ್ಲಿ, ಹಿರಿಯರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಸರ್ವ ಶರಣ ಶರಣೀಯರೇ, ನಿಮ್ಮೆಲ್ಲರ ಅಂತರರಿವಿಗೆ ಶರಣು ಶರಣಾರ್ಥಿಗಳು. ಬಹುಶಃ ಸ್ವಲ್ಪ ಸಮಯ ಆಗಿರೋದ್ರಿಂದ ಜನಗಳು ಸ್ಪಂದಿಸ್ತಾ ಇಲ್ಲ. ಆದರೂ ಕೂಡ ಮಹಾಸನ್ನಿಧಿಯವರ ಅಪ್ಪಣೆಯ ಪ್ರಕಾರ ಈ ಕಾರ್ಯಕ್ರಮ ಬಹುಬೇಗ ಮುಕ್ತಾಯ ಆಗ್ತದೆ. ಬಂಧುಗಳೇ, ಮನುಷ್ಯನ ಬದುಕು ಸಾರ್ಥಕ ಆಗ್ಬೇಕು. ಮನುಷ್ಯನ ಬದುಕು ಸಾರ್ಥಕ ಆಗ್ಬೇಕು. ಹಾಗಾದ್ರೆ ಮನುಷ್ಯ ಯಾವ ದಾರಿಯಲ್ಲಿ ಸಾಗಬೇಕು ಅನ್ನುವಂಥ ವಿಚಾರದ ಮೇಲೆ ನೂರಾರು ಜನ ಪಂಡಿತರು ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಅವಾಗ ಒಬ್ಬ ಪಂಡಿತ ಹೇಳ್ತಾನೆ, ಸ್ವಲ್ಪ ಸಮಯ ಅವಕಾಶವನ್ನು ಕೊಡಿ, ನಾಲ್ಕಾರು ವರ್ಷಗಳು ನನಗೆ ಅವಕಾಶವನ್ನು ಕೊಡಿ, ಈ ಮನುಕುಲ ಯಾವ ದಾರಿಯಲ್ಲಿ ಸಾಗಿದ್ರೆ ಆ ಬದುಕು ಸಾರ್ಥಕ ಬದುಕಾಗ್ತದೆ ಅನ್ನುವಂಥ ವಿಷಯಕ್ಕೆ ನಾನು ನ್ಯಾಯವನ್ನು ಕೊಡ್ತೀನಿ ಅಂತ ಹೇಳ್ತಾನೆ.
ಆ ಎಲ್ಲ ಪಂಡಿತರು ಒಪ್ಪಿಗೆ ಸೂಚಿಸ್ತಾರೆ. ನಾಲ್ಕಾರು ವರ್ಷಗಳು ಕಳೀತವೆ. ನಾಲ್ಕಾರು ವರ್ಷಗಳಲ್ಲಿ ಆ ಪಂಡಿತ 4000 ಗ್ರಂಥಗಳನ್ನು ಅಧ್ಯಯನ ಮಾಡಿಕೊಂಡು ಮನುಷ್ಯನ ಬದುಕಿಗೆ ನಾಲ್ಕೇ ನಾಲ್ಕು ಮಾತುಗಳನ್ನು ಹೇಳ್ತಾನೆ. ಆ ನಾಲ್ಕು ಮಾತಿನಲ್ಲಿ ಎರಡು ನೆನಪಿಡುವಂಥ ಮಾತು, ಇನ್ನೆರಡು ಮರೆಯುವಂಥ ಮಾತು. ಈ ನೆನಪಿಡುವಂಥ ಮಾತಿನಲ್ಲಿ ಎರಡು ನೆನಪಿಡುವಂಥ ಮಾತಿನಲ್ಲಿ ಒಂದನೇದು ದೇವರು ಇದಾನೆ ಅನ್ನುವಂಥದ್ದನ್ನು ನೀ ನೆನ್ಪಿಡು. ಎರಡನೇದು ನಿನಗೆ ಮರಣ ಇದೆ ಅನ್ನುವಂಥದ್ದನ್ನು ಕೂಡ ನೀ ನೆನ್ಪಿಡು. ಮರೆಯುವಂಥ ಮಾತು, ನೀನು ಬೇರೆಯವರಿಗೆ ಉಪಕಾರ ಮಾಡಿದ್ದನ್ನ ಮರಿ. ಎರಡನೇ ಮಾತು, ಮರೆಯುವಂಥ ಎರಡನೇ ಮಾತು, ನಿನಗೆ ಬೇರೆಯವರು ಅಪಕಾರ ಮಾಡಿದ್ದನ್ನು ಕೂಡ ನೀ ಮರಿ ಅಂತ. ಈ ನಾಲ್ಕು ಮಾತುಗಳು ಮನುಷ್ಯನ ಇಡೀ ಬದುಕಿಗೆ ಬೇಕಾಗುವಂಥ ಮಾತುಗಳು. ದೇವರು ಇದಾನೆ ಅನ್ನುವಂಥದ್ದನ್ನ ನಾವು ಯಾಕೆ ನೆನ್ಪಿಟ್ಕೊಳ್ಬೇಕು ಅಂದ್ರೆ, ದೇವರು ಸರ್ವಾಂತರ್ಯಾಮಿ. ನಾವು ಮಾಡುವಂಥ ಪ್ರತಿ ಕಾರ್ಯವನ್ನ ದೇವರು ಗಮನಿಸ್ತಾನೆ. ದೇವರು ಮೆಚ್ಚುವಂಥ ಕೆಲಸವನ್ನ ಮಾಡು, ಆತ್ಮ ಸಾಕ್ಷಿಯಿಂದ ಬದುಕು ಅಂತ ದೇವರು ಅನ್ನುವಂಥ ಪ್ರಜ್ಞೆ ಮನುಷ್ಯನಲ್ಲಿ ಜಾಗೃತಗೊಳಿಸ್ತದೆ. ಅದಕ್ಕೋಸ್ಕರವಾಗಿ ದೇವರು ಇದಾನೆ ಅನ್ನುವಂಥದ್ದನ್ನ ನಾವು ನೆನ್ಪಿಟ್ಕೊಳ್ಬೇಕಂತ. ಎರಡನೇದು, ನಿನಗೆ ಮರಣ ಇದೆ ಅನ್ನುವಂಥದ್ದನ್ನು ಕೂಡ ನೀನು ನೆನ್ಪಿಡು. ಒಬ್ಬ ಅನುಭವಿ ಹೇಳ್ತಾನೆ, 1000 ವರ್ಷ ಬದುಕುವೆನೆಂದು ಆಶಾಗೋಪುರ ಕಟ್ಟುತ್ತಲಿರುವೆ, ಕಂಡದ್ದೆಲ್ಲ ತನಗಿರಲೆಂದು ಪರರನ್ನು ಹಿಂಸಿಸಿಕೊಳ್ಳುತ್ತಿರುವೆ, ಯಾಕೆ ರಂಪಾಟ ಮಾಡುತ್ತೀ ಮನುವೆ ಅಂತ ಒಬ್ಬ ಅನುಭವಿ ಹೇಳ್ತಾನೆ. ಈ ಜಗತ್ತಿನಲ್ಲಿ ನಾವ್ಯಾರೂ ಕೂಡ ಶಾಶ್ವತವಾಗಿ ಇರೋದಿಲ್ಲ. ಒಂದಲ್ಲ ಒಂದು ದಿವಸ ಪಂಚಭೂತದಲ್ಲಿ ಲೀನ ಆಗ್ತೇವೆ. ಈ ಜನನ ಮತ್ತು ಮರಣದ ಮಧ್ಯ ಜೀವನ ಅನ್ನುವಂಥದ್ದು ಇದೆಯಲ್ಲ, ಜೀವನದಲ್ಲಿ ಸತ್ಕಾರ್ಯಗಳನ್ನು ಮಾಡೋದ್ರ ಮೂಲಕವಾಗಿ ಆ ಬದುಕಿಗೆ ಒಂದು ದೊಡ್ಡ ಅರ್ಥವನ್ನು ಕಲ್ಪಿಸ್ಕೋಬೇಕು. ಅಂದಾಗ ಮಾತ್ರ ಆ ಬದುಕು ಸಾರ್ಥಕ ಬದುಕಾಗ್ತದೆ. ಕೊನೆಗೆ ಎರಡು ಮಾತು ಬಹಳ ಅದ್ಭುತವಾಗಿರುವಂಥ ಮಾತು, ಇವತ್ತು ಮರೆಯುವಂಥ ಮಾತು. ನೀನು ಬೇರೆಯವರಿಗೆ ಉಪಕಾರ ಮಾಡಿದ್ದನ್ನ ಮರಿಬೇಕು. ಇವತ್ತು ಮಲ್ಲಯ್ಯನವರ ದೇವಸ್ಥಾನಕ್ಕೆ ಬಹಳ ಜನ ನೀವು ವಿಶೇಷವಾಗಿರುವಂಥ ಭಕ್ತಿ ಸಮರ್ಪಣೆಯನ್ನು ಮಾಡಿದ್ದೀರಿ.
ಕೊಟ್ಟಿದ್ದು ನಾನು ಮಾಡಿದೆ, ನನ್ನಿಂದ ನಾನೇ ಎಲ್ಲ ಅನ್ನುವಂಥ ಮನೋಭಾವ ಬಂತು ಅಂದರೆ ಅಹಂಭಾವ ಬರ್ತದೆ, ಅಹಂಭಾವ ಬರ್ತದೆ. ದೇವ್ರಿಗೆ ಕೊಟ್ಟಿದ್ದನ್ನ ದೇವರಿಗೆ ಸಮರ್ಪಣೆ ಮಾಡಿದ್ದೀನಿ ಅನ್ನುವಂಥ ಮನೋಭಾವ ಬಂತು ಅಂದರೆ ಅಲ್ಲಿ ಸದ್ಭಾವ ಬರ್ತದೆ. ಮಾಡಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು ಅಂತ ಬಸವಣ್ಣವರು ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಾವು ದೇವರಿಗೆ, ಅಸಹಾಯಕರಿಗೆ ಒಳ್ಳೆಯದನ್ನ ಸಹಕಾರ ಮಾಡಿದ್ದನ್ನ ನಾವು ಮರಿಬೇಕು. ಸಾಮಾನ್ಯವಾಗಿ ಇಂಥ ಹತ್ತಾರು ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮ ಲಕ್ಷ್ಮಣ ಸವದಿಯವರು ಭಾಗವಹಿಸ್ತಾರೆ. ಅವ್ರು ಎಂದೂ ಕೂಡ ನಾನು ಮಾಡಿದೆ ನಾನು ಮಾಡಿದೆ ಅನ್ನುವಂಥ ಎಲ್ಲಿಯೂ ಹೇಳೋದಿಲ್ಲ. ಆದರೆ ಕಾಣದ ಕೈಯಾಗಿ ಕರೋನಾ ಸಂದರ್ಭದಲ್ಲಿ ಜೀವದ ಹಂಗು ತೊರೆದು ಈ ನಮ್ಮ ಅಥಣಿ ತಾಲೂಕಿನಲ್ಲಿ ಒಂದು 4 ತಿಂಗಳು ನಮ್ಮ ಅಥಣಿ ತಾಲೂಕು ಜೀವನ ನಡಿಬೇಕು ಅಷ್ಟೊಂದು ಸೇವಾ ಮಾಡಿದರೂ ಕೂಡ ಎಲ್ಲೂ ಕೂಡ ಹೇಳ್ಕೊಳ್ಳದೆ ಅವರು ಸೇವೆ ಮಾಡಿದ್ದಾರೆ. ಇವತ್ತು ಅದಕ್ಕೋಸ್ಕರವಾಗಿ ನಮ್ಮೆಲ್ಲರ ಜೀವನದಲ್ಲಿ ಸಾಮಾನ್ಯವಾಗಿ ನೀವೆಲ್ಲ ಪುಣ್ಯವಂತರು. ಇಲ್ಲಿ ಕಟ್ಟಿಗೇರಿ, ಯಲ್ಲಮ್ಮವಾಡಿ, ನಮ್ಮ ಕೊಕ್ಕಟ್ನೂರು, ಸ್ವಲ್ಪ ದೂರ ಹೋದರೆ ನಮ್ಮ ಏನು ವೆಟರ್ನರಿ ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯ, ಜೊತೆಗೆ ರೈತರಿಗೆ ಬೇಕಾಗುವಂಥ ಕೃಷಿ ವಿಶ್ವವಿದ್ಯಾಲಯ, ಒಂದು ಜಿಲ್ಲಾ ಕೇಂದ್ರದಲ್ಲಿ ಬರುವಂಥ ಹತ್ತು ಹಲವಾರು ಅದ್ಭುತವಾಗಿರುವಂಥ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕವಾಗಿ ಇವತ್ತು ಕರ್ನಾಟಕ ಸರ್ಕಾರ ಸಾಮಾನ್ಯವಾಗಿ ಇಡೀ ಕರ್ನಾಟಕದಲ್ಲಿ ಅಭಿವೃದ್ಧಿಗಳು ಕಡಿಮೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಅಥಣಿ ತಾಲೂಕಿಗೆ 2000 ಕೋಟಿ ರೂಗಳನ್ನು ತೆಗೆದುಕೊಂಡು ಬಂದು ವಿಶೇಷವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಕಂಕಣಬದ್ಧರಾಗಿದ್ದಾರೆ. ಅವರಿಗೆ ನೀವು ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕವಾಗಿ ಅವರನ್ನು ಅಭಿನಂದಿಸೋಣ. ಒಟ್ಟಾರೆ ನಮ್ಮ ಬದುಕು ಸಾರ್ಥಕ ಆಗಬೇಕು ಅಂದರೆ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು ಅಂದಾಗ ಆ ಬದುಕು ಸಾರ್ಥಕ ಆಗ್ತದೆ. ಆ ತತ್ವಜ್ಞಾನಿ ಕೊನೆಗೆ ಒಂದು ಮಾತನ್ನು ಹೇಳ್ತಾನೆ, ನಿನಗೆ ಬೇರೆಯವರು ಅಪಕಾರ ಮಾಡಿದ್ದನ್ನು ಕೂಡ ನೀ ಮರಿ. ಸಾಮೂಹಿಕವಾಗಿರುವಂಥ ಬದುಕಿನಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ನಿಮಗೆ ಬೇರೆಯವರು ಮೋಸ ಮಾಡಿ ಹೋಗ್ಬಿಡ್ತಾರೆ. ಮೋಸ ಮಾಡಿದವನಕ್ಕಿಂತ ನೀನು ಅದನ್ನು ನೆನ್ಪಿಟ್ಕೊಂಡೆ ಅಂದರೆ ನಿನ್ನ ಬದುಕು ಮಾನಸಿಕವಾಗಿ ಜರ್ಜರಿತರಾಗ್ತೀರಾ. ಅದಕ್ಕೋಸ್ಕರವಾಗಿ ಯಾವ ವ್ಯಕ್ತಿ ಮಾನಸಿಕವಾಗಿ ಖಿನ್ನತೆಗೊಳಗಾಗ್ತಾನೆ ಅವನು ದೈಹಿಕವಾಗಿರುವಂಥ ಆರೋಗ್ಯವನ್ನು ಕಳ್ಕೊಳ್ತಾನೆ. ಇವತ್ತು ಶ್ರೀಶೈಲದ ಜಗದ್ಗುರು ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ವಿಶೇಷವಾಗಿರುವಂಥ ಕಾರ್ಯಕ್ರಮ ನಡೀತಾ ಇದ್ದಾವೆ. ದೇವರು, ಧರ್ಮ, ದೇವಸ್ಥಾನಗಳು ನಮ್ಮ ಬದುಕನ್ನ ಪರಿಶುದ್ಧಗೊಳಿಸ್ತವೆ, ನಮ್ಮ ಮನಸ್ಸನ್ನ ಶ್ರೀಮಂತಗೊಳಿಸ್ತವೆ. ಅದಕ್ಕೋಸ್ಕರವಾಗಿ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ ಅಲ್ಲ. ನಾವು ಒಳ್ಳೆ ದಾರಿಯಲ್ಲಿ ಕ್ರಮಿಸಬೇಕು, ಒಳ್ಳೆಯದನ್ನು ಮಾಡಬೇಕು, ಸಾತ್ವಿಕ ಮಾರ್ಗದಲ್ಲಿ ಹೋಗಬೇಕು ಅನ್ನುವಂಥ ಆಶಯಗಳನ್ನು ವ್ಯಕ್ತಪಡಿಸುತ್ತಾ, ಇವತ್ತು ಪರಮಪೂಜ್ಯ ಮಹಾಸನ್ನಿಧಿಯವರ ವಿಶೇಷವಾಗಿರುವಂಥ ಏನು ನೇತೃತ್ವದಲ್ಲಿ ಸನ್ನಿಧಾನದಲ್ಲಿ ಅದ್ಭುತವಾಗಿರುವಂಥ ಕಾರ್ಯಕ್ರಮ ಕಟಗೇರಿ ಗ್ರಾಮದಲ್ಲಿ ನಡೀತಾ ಇದೆ. ಇಂಥ ಗ್ರಾಮದಲ್ಲಿ ಇವತ್ತು ಇಷ್ಟೆಲ್ಲ ಜನಗಳು ಸೇರಿದ್ ನೋಡಿ ನನಗೆ ತುಂಬ ಸಂತೋಷ ಆಗ್ತದೆ. ಪರಮಪೂಜ್ಯರ ಆಶೀರ್ವಾದ ಈ ಊರಿನ ಮೇಲೆ ಸದಾ ಇರಲಿ. ಈ ಊರಿನ ಜನಗಳಿಗೆ ವಿಶೇಷವಾಗಿರುವಂಥ ಏನು ಬದುಕು ಬಂಗಾರ ಆಗುವಂತೆ ಮಲ್ಲಯ್ಯನವರ ಹಾಗೂ ಪರಮಪೂಜ್ಯ ಶ್ರೀಗಳ ಆಶೀರ್ವಾದ ಸದಾ ಇರಲಿ ಅಂತ ಆಶಿಸುತ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.